ನಮಸ್ಕಾರ ಸ್ನೇಹಿತರೆ, ಶೈಲಾ ಕನ್ನಡತಿ ಲಾಗಿಗೆ ಸ್ವಾಗತ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೇ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಕೊನೆ ತನಕ ನೋಡಿ ಸ್ನೇಹಿತರೆ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹೀಗೆ ವಿಡಿಯೋ ನೋಡಿ ನನ್ನ ವಿಡಿಯೋನ ಸಪೋರ್ಟ್ ಮಾಡಿ ಸ್ನೇಹಿತರೆ. ಹಾಗೆ ಪಕ್ಕದ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳು ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತದೆ ಹೇಳ್ತಾ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದಲೇ ಕೊನೆ ತನಕ ನೋಡಿ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ಲಕ್ಷ್ಮೀ ಜನನವಾದ ಶುಭದಾಯಕವಾದ ವಾದ ಹೋಳಿ ಹುಣ್ಣಿಮೆ ಯಾವತ್ತು ಬಂದಿದೆ, ಹಾಗೆ ಯಾವ ದಿನ ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡಬೇಕು, ಹೋಳಿ ಹುಣ್ಣಿಮೆಯ ದಿನ ಯಾವ ದಿನ ಪು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಹೋಳಿ ಹುಣ್ಣಿಮೆಯನ್ನು ಫಾಲ್ಗುಣ ಮಾಸದಲ್ಲಿ ಬರುವಂತಹ ಹುಣ್ಣಿಮೆಯ ದಿನ ಆಚರಣೆಯನ್ನು ಮಾಡಲಾಗುತ್ತದೆ. ಈ ಹೋಳಿ ಹುಣ್ಣಿಮೆಯ ದಿನ ತಾಯಿ ಮಹಾಲಕ್ಷ್ಮೀ ದೇವಿಯು ಆ ದಿನ ಹುಟ್ಟಿದಳು ಎಂದು ಉಲ್ಲೇಖ ಇದೆ. ಹಾಗಾದರೆ ಇಷ್ಟೊಂದು ಮಹತ್ವ ಇರುವಾದ ಹೋಳಿ ಹುಣ್ಣಿಮೆಯನ್ನು ಈ ವರ್ಷ ಯಾವ ದಿನಾಂಕದಂದು ಬಂದಿದೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ ಇವಾಗ ತಿಳ್ಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದನೇ ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರದಂದು ಮಹಾಲಕ್ಷ್ಮಿ ಹುಟ್ಟುಹಬ್ಬ ಬಂದಿದೆ. ಇನ್ನು ಈ ಹೋಳಿ ಹುಣ್ಣಿಮೆಯನ್ನು ಮಾರ್ಚ್ ಹದಿಮೂರನೇ ತಾರೀಕು ಸಹ ನಾವು ಮಾಡ್ಬೋದು. ಹೇಗೆ ಅಂತ ಮುಂದೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಹೋಳಿ ಹುಣ್ಣಿಮೆಯನ್ನು ತಿಥಿ ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತದೆ ಅಂತ ತಿಳಿಸ್ಕೊಡ್ತೀನಿ. ಹೋಳಿ ಹುಣ್ಣಿಮೆಯ ತಿಥಿ ಆರಂಭವಾಗುವ ಆರಂಭವಾಗುವ ಮಾರ್ಚ್ ಹದಿಮೂರನೇ ತಾರೀಕು ಗುರುವಾರದ ದಿನ ಬೆಳಗ್ಗೆ ಎಂಟು ಗಂಟೆಗೆ ಐದು ನಿಮಿಷಕ್ಕೆ ಆರಂಭವಾಗಿ ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರದ ದಿನ ಬೆಳಗ್ಗೆ ಒಂಬತ್ತು ಗಂಟೆ ಐವತ್ತ್ಮೂರು ನಿಮಿಷದವರೆಗೆ ಈ ಸಮಯಕ್ಕೆ ಅಂತ್ಯಗೊಳ್ಳುತ್ತದೆ. ಇಲ್ಲಿ ತಿಥಿ ಆರಂಭವಾಗುವ ಹಾಗೂ ಅಂತ್ಯಗೊಳ್ಳುವ ನೋಡಿದ್ರೆ ಹೆಚ್ಚಿನ ಸಮಯ ಹೆಚ್ಚಿನ ಸಮಯ ಹುಣ್ಣಿಮೆ ತಿಥಿ ಅದು ಮಾರ್ಚ್ ಹದಿಮೂರನೇ ತಾರೀಕು ಗುರುವಾರದಂದು ಹೆಚ್ಚು ಇರುತ್ತದೆ. ಆದರೆ ಅದು ಹೋಳಿ ಹುಣ್ಣಿಮೆಯನ್ನು ಹದಿನಾಲ್ಕನೇ ತಾರೀಕು ಆಚರಣೆ ಮಾಡಬೇಕು ಅಂತಂದರೆ ಸೂರ್ಯ ಯಾವ ದಿನ ಉದಯವಾಗುತ್ತೆ ಅಂತಂದರೆ ಆ ಸಮಯದಲ್ಲಿ ನಾವು ಯಾವುದೇ ಹಬ್ಬವನ್ನಾಗಲಿ ಅಥವಾ ವ್ರತವನ್ನಾಗಲಿ ಆಚರಣೆಯನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಮಾರ್ಚ್ ಹದಿನಾಲ್ಕನೇ ತಾರೀಕು ಶುಕ್ರವಾರದಂದು ಹೋಳಿ ಹುಣ್ಣಿಮೆಯನ್ನು ಆಚರಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ಹೋಳಿ ಹುಣ್ಣಿಮೆ ಪೂಜೆಯನ್ನು ಯಾವ ಸಮಯದಲ್ಲಿ ಮಾಡಬೇಕು ಹೇಳಿದ್ರೆ ಹದಿನಾಲ್ಕನೇ ತಾರೀಕು ಮಾರ್ಚ್ ಶುಕ್ರವಾರದ ದಿನ ಬೆಳಗ್ಗೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು ಒಂಬತ್ತು ಗಂಟೆ ಐವತ್ತು ಮೂರು ನಿಮಿಷದವರೆಗೆ ನಾವು ಈ ಪೂಜೆಯನ್ನು ಮಾಡ್ಕೊಬೇಕಾಗುತ್ತೆ. ನೀವು ಲಕ್ಷ್ಮೀ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹೋಳಿ ಹುಣ್ಣಿಮೆಯ ದಿವಸ ಲಕ್ಷ್ಮೀ ಪೂಜೆಯು ತುಂಬ ವಿಶೇಷವಾಗಿರುತ್ತದೆ. ನಾವು ಈ ಲಕ್ಷ್ಮೀ ಪೂಜೆಯನ್ನು ತುಂಬ ವಿಶೇಷವಾಗಿ ಸಹ ಲಕ್ಷ್ಮೀ ದೇವಿಯ ಪೂಜೆಯನ್ನು ನಾವು ಮಾಡ್ಕೊಳ್ಬಹುದು. ಹೋಳಿ ಹುಣ್ಣಿಮೆಯ ದಿನ ಲಕ್ಷ್ಮೀ ಅಷ್ಟೋತ್ತರನ ಅಷ್ಟೋತ್ತರ ಹೇಳೋದು, ಲಕ್ಷ್ಮಿಯ ಮಂತ್ರ ಹೇಳ್ಕೊಳ್ಳೋದು, ಲಕ್ಷ್ಮೀ ಸಹಸ್ರನಾಮ ಹೇಳೋದು, ಇವನ್ನೆಲ್ಲ ಹೋಳಿ ಹುಣ್ಣಿಮೆಯ ದಿನ ನಾವು ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಈ ವಿಡಿಯೋನೇನಾದ್ರು ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದಗಳು.